ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಭೈರಪ್ಪನಹಳ್ಳಿಯಲ್ಲಿ ಐಐಹೆಚ್‌ಆರ್ ತಳಿಯಾದ ಅರ್ಕಾ ಇಶಾ ಕೊತ್ತಂಬರಿ ಬೆಳೆಯ ಕ್ಷೇತ್ರೋತ್ಸವ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಸಮಾಜ ವಿಜ್ಞಾನ ಮತ್ತು ತರಬೇತಿ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ ರಮ್ಯಾ ಎಚ್ಆರ್ ಅವರ ನೇತೃತ್ವದಲ್ಲಿ ಚೇಳೂರು ಸಮೀಪದ ಭೈರಪ್ಪನಹಳ್ಳಿಯಲ್ಲಿ ಅರ್ಕಾ ಇಶಾ ಕೊತ್ತಂಬರಿ ಬೆಳೆಯ ಕ್ಷೇತ್ರೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಭೈರಪ್ಪನಹಳ್ಳಿಯ ಉತ್ಸಾಹಿ ರೈತರುಗಳಾದ ಶೈಲಜಾ ಮತ್ತು ವೆಂಕಟರೆಡ್ಡಿ ಅವರು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಬೆಂಗಳೂರವರು ಅಭಿವೃದ್ಧಿಪಡಿಸಿದ ಕೊತ್ತಂಬರಿ ತಳಿಯಾದ ಅರ್ಕಾ ಇಶಾವನ್ನು ಯಶಸ್ವಿಯಾಗಿ ಬೆಳೆದಿದ್ದು, ಬೆಳೆಯನ್ನು ಊರಿನ ಇತರೆ ರೈತರಿಗೆ ಮಾದರಿಯಾಗಿರುವ ಬಗ್ಗೆ ತೋರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಸಮಾಜ ವಿಜ್ಞಾನ ಮತ್ತು ತರಬೇತಿ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ ರಮ್ಯಾ ಎಚ್ಆರ್ ಅವರು ಮಾತನಾಡಿ, ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ನಿರ್ಮಾಣದಲ್ಲಿ ಕರ್ನಾಟಕ ಸಣ್ಣ ಹಿಡುವಳಿ ರೈತ ಮಹಿಳೆಯರ ಜೀವನೋಪಾಯ ಭದ್ರತೆಯ ಬಲವರ್ಧನೆ, ವೈವಿಧ್ಯಮಯ ವಿಸ್ತರಣಾ ವಿಧಾನಗಳ ಮೂಲಕ ತೋಟಗಾರಿಕಾ ತಂತ್ರಜ್ಞಾನಗಳ ಅಳವಡಿಸುವ ಯೋಜನೆ ಎಂಬ ನೂತನ ಯೋಜನೆಯನ್ನು ನಿರ್ವಹಿಸುತ್ತಿದೆ. ಸದರಿ ಯೋಜನೆಯಡಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಎಂಟು ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದು, ರೈತ ಮಹಿಳೆಯರ ಸಬಲೀಕರಣ ಮತ್ತು ಸ್ವಾವಲಂಬನೆಯ ಧ್ಯೇಯವನ್ನು ಹೊಂದಿರುವ ಮಹಿಳೆಯರ ಆರ್ಥಿಕ ಸ್ಥಿತಿಯ ಸುಧಾರಣೆ, ಜೀವನೋಪಾಯ ಭದ್ರತೆ ಮುಂತಾದ ಜವಾಬ್ದಾರಿಯುತ ಗುರಿಗಳ ಮುಖೇನ ರೈತ ಮಹಿಳೆಯರನ್ನು ಪ್ರೋತ್ಸಾಹಿಸುತ್ತಾ ಅವರನ್ನು ಮುನ್ನೆಲೆಗೆ ತರುವ ಕೆಲಸವನ್ನು ಕೈಗೊಂಡಿದ್ದೇವೆ ಎಂದರು.
ಇನ್ನು ಅರ್ಕಾ ಇಶಾ ಕೊತ್ತಂಬರಿಯನ್ನು ಗ್ರಾಮದ ರೈತರಾದ ಶೈಲಜಾ ಮತ್ತು ವೆಂಕಟರೆಡ್ಡಿ ಬೆಳೆದಿದ್ದು, ಮಾರುಕಟ್ಟೆ ಇತರೆ ಕೊತ್ತಂಬರಿ ಬೆಳೆಗಿಂತಲೂ ಈ ಬೆಳೆಯು ಅತ್ಯುತ್ತಮವಾಗಿದ್ದು, ಬೀಜದ ವೆಚ್ಚ ಕೂಡ ಕಡಿಮೆ ಇದೆ. ಅಗಲವಾದ ಎಲೆಗಳನ್ನು ಹೊಂದಿರುವ ಅರ್ಕಾ ಇಶಾ ಸುವಾಸನೆ ಮತ್ತು ರುಚಿಯಲ್ಲಿ ಯಾವುದೇ ರಾಜಿ ಇಲ್ಲ. ಎಲ್ಲ ಹವಾಮಾನಕ್ಕೆ ಹೊಂದಿಕೊಳ್ಳುವ ಮತ್ತು ರೋಗಗಳ ಅಸಹಿಷ್ಣುತೆ ಇರುವುದರಿಂದ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಯನ್ನು ತಂದುಕೊಟ್ಟಿದೆ ಮತ್ತು ಮಾರುಕಟ್ಟೆಯ ಇತರೆ ತಳಿಗಳಿಗೆ ಉತ್ತಮವಾಗಿದೆ ಎಂದರು. ಈ ಅರ್ಕಾ ಇಶಾ ತಳಿಯು ಬಿತ್ತನೆಯ ನಂತರ 25ರಿಂದ 30 ದಿನಗಳಲ್ಲಿ ಕೊಯ್ಲಿಗೆ ಸಿದ್ಧವಿದ್ದು, ಬುಡದ ಸಮೇತ ಕಿತ್ತರೆ 3.7 ಟನ್ ಪ್ರತಿ ಹೆಕ್ಟೇರ್ಗೆ ಇಳುವರಿ ನೀಡುತ್ತದೆ. ಆದರೆ ಅದನ್ನು ಬುಡ ಸಮೇತ ಕೀಳದೆ ಕೊತ್ತಂಬರಿಯನ್ನು ಕತ್ತರಿಸುವ ವಿಧಾನವನ್ನು ಬಳಸಿದರೆ 25ರಿಂದ 30 ದಿನಗಳಲ್ಲಿ ಮೊದಲ ಕೊಯ್ಲು ಮಾಡಿದ ನಂತರ 12ರಿಂದ 15 ದಿನಗಳಲ್ಲಿ ಮತ್ತೊಂದು ಕೊಯ್ಲು ಮಾಡಬಹುದು. ಹೀಗೆ ಮಾಡುವುದರಿಂದ ಪ್ರತಿ ಹೆಕ್ಟೇರ್ಗೆ 6ರಿಂದ 13 ಟನ್ವರೆಗೂ ಇಳುವರಿ ಪಡೆಯಬಹುದು ಎಂದು ಡಾಕ್ಟರ್ ರಮ್ಯಾ ಅವರು ರೈತರಿಗೆ ತಿಳಿಸಿಕೊಟ್ಟರು. ಇನ್ನು ಈ ಕ್ಷೇತ್ರೋತ್ಸವಕ್ಕೆ ಐಐಎಚ್ಆರ್ನ ತರಕಾರಿ ಬೆಳೆಗಳ ವಿಭಾಗದ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ಪೊನ್ನಮ್ಮ ನರೇಶ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತರಿಗೆ ಐಐಎಚ್ಆರ್ನ ಅರ್ಕ ತರಕಾರಿ ಬೆಳೆಗಳ ಬಗ್ಗೆ ಮಾಹಿತಿ ಮತ್ತು ಹಲವು ತೋಟಗಾರಿಕಾ ಉತ್ಪನ್ನಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರೈತರಿಗೆ ಅರ್ಕ ತಂತ್ರಜ್ಞಾನಗಳಾದ ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ಮಾವು ಮತ್ತು ಸೀಬೆ ಸಪೋಟಗಳನ್ನು ಕೊಯ್ಲು ಮಾಡುವ ಸಾಧನಗಳನ್ನು, ವಾಟರ್ ಟ್ಯಾಪ್, ಫ್ರೂಟ್ ಫ್ಲೈ ಟ್ರ್ಯಾಪ್ಗಳನ್ನು ವಿತರಿಸಲಾಯಿತು ಮತ್ತು ಅದರ ಬಳಕೆಯ ಬಗ್ಗೆ ಸಹ ತೋರಿಸಿಕೊಡಲಾಯಿತು. ಇನ್ನು ಸಭೆಯಲ್ಲಿ ಎಸ್ಆರ್ಎಫ್ರಾದ doctor Vasanthi C, Surendra, Chelur FPO Kaushik BK, Chelur ತೋಟಗಾರಿಕೆ ರೈತರ ಉತ್ಪಾದನಾ ಕಂಪನಿಯ ಅಧ್ಯಕ್ಷರಾದ ಕೆ ಸಹದೇವರೆಡ್ಡಿ, ಸದಸ್ಯರುಗಳಾದ ಲಕ್ಷ್ಮೀ ದೇವಮ್ಮ, ಆರ್ ಮಂಜುನಾಥ ರೆಡ್ಡಿ, ಸಿಒ ವೆಂಕಟರೆಡ್ಡಿ, ಭೈರಪ್ಪನಹಳ್ಳಿಯ ಶೈಲಜಾ, ಶಿಲ್ಪಾ, ರವಣಮ್ಮ ಮತ್ತು ಇತರೆ ರೈತರು, ಗ್ರಾಮಸ್ಥರು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
పీకితే, మీరు కట్ చేస్తే 3 నుంచి 3.5 టన్నులు తీసుకోవచ్చు. మూడు సార్లు కట్ చేస్తే. కట్ చేయాలంటే బెడ్ వేసుకొని వేసుకుంటే బాగుంటుంది. సో నెక్స్ట్ టైం మీరు ట్రై చేయండి, బెడ్ వేసి బెడ్ పైన ఎఫ్ఐఎం, ఈ ఏమంటారు ఎఫ్ఐఎం, అదే గొబ్బరతోని ఈ ట్రైకోడర్మా అన్ని మిక్స్ చేసి వేసి, దాంతోపాటు ఏఎంసీ అర్కా మైక్రోబియల్ కన్సార్షియం వేసి ట్రై చేసి చూడండి, బాగుంటుంది. దాంతోపాటు పైన అర్కా వెజిటబుల్ స్పెషల్ అని ఉంటుంది, అది కూడా స్ప్రే చేస్తే ఇంకా కొంచెం గ్రీనిష్ ఉంటుంది, మంచి మంచి కలర్ బాగా వస్తుంది.
ತರಕಾರಿ ಸ್ಪೆಷಲ್ ಕೊಟ್ಟಿದ್ವಲ್ಲ.
ಅರ್ಕ ವೆಜಿಟೇಬಲ್ಸ್ ತರಕಾರಿ ಸ್పెಷల్ ಅಂತ ಇರುತ್ತೆ, అది కూడా వాడితే బాగా వస్తుంది. ఇది అర్కా ఇషా గురించి. దీంతో పాటు ఇంకేమేమి వెజిటేబుల్స్ వేస్తారు? సో ఇస్తున్నారంటే అది మీరు యూటిలైజ్ చేసుకోవాలి దాన్ని. అర్కా ఇషా గురించి చెప్పాలంటే చూసాను నేను ఇప్పుడు చాలా బాగా వేశారు, కానీ నాకు తెలిసినంత వరకు ఇంకా 50% ఎక్కువ రావాలి. ఇప్పుడు 40 రోజులు అయింది కదా. ఒకటి ఏమంటే మెయిన్ ఇందులో అబ్జర్వ్ చేసేది దాని ఫ్లేవర్ బాగుంటది, వాసన బాగుంటది, చూసారు కదండి. కొంచెం బెడ్ వేసి బెడ్ పైన వేసి ఉంటే ఇంకెక్కువ వచ్చేది.
ఇది ఎలాంటి రకం అంటే 3 కోతలు తీసుకోవచ్చు. కట్ చేస్తే మళ్ళీ వస్తుంది. కానీ ఇట్లా చేస్తే రాదు అది. కట్ చేయాలంటే బెడ్ వేసి, బెడ్ కొంచెం హైట్ వేసి, బెడ్ పైన మంచిగా ఎఫ్ఐఎం ఏమేసారు? సాయిల్లో ఏమేసారు? ముందు ఏం ఎరువు వేసారు?
వేసినాము.
తిప్పేరు. ఇంకా
ಅದಕ್ಕೆ ಫಸ್ಟ್ thanks ಹೇಳ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಸೊ ಇವತ್ತು ನಾವು ನಮ್ ಸಂಸ್ಥೆ ಹೆಸರು ಗೊತ್ತಲ್ವಾ? ಎಷ್ಟೆಲ್ಲ ಹೇಳಿದ್ರು ತೋಟಗಾರಿಕೆ ಇಲಾಖೆ, ಅಗ್ರಿಕಲ್ಚರ್ ಇಲಾಖೆ ಅನ್ಕೋಬಿಡ್ತೀರಾ. ನಮ್ಮ ಸಂಸ್ಥೆ ಹೆಸರು IIHR ಅಂತ, ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ, ಬೆಂಗಳೂರಲ್ಲಿದೆ. ಸೊ ಬಂದಿದ್ರಿ ಅಲ್ವಾ? ಚೆನ್ನಾಗಿತ್ತಾ? ಬಂದ್ ನೋಡಿ, ಅಲ್ಲಿ ಬೆಳೆ ಬೆಳೆದಿರೋದ್ನೆಲ್ಲ ನೋಡಿದ್ರಿ. ಸೊ ನಿಮ್ಗೆ ಒಪಿನಿಯನ್ ಹೇಳಿದ್ರಿ, ಚೆನ್ನಾಗಿತ್ತು, ನಾವು ಮುಂದೆ ಬೆಳಿತೀವಿ ಈ ತಳಿಗಳನ್ನ ಅಂತ ಎಲ್ಲ. ಇವಾಗ ನಮ್ದೇ ಒಂದು ತಳಿ ಅರ್ಕ ಈಶಾ ಅಂತ ಕೊತ್ತಂಬರಿಯಲ್ಲಿ ಆ ಬೀಜನ ಇವ್ರಿಗೆ ಕೊಟ್ಟಿದ್ವಿ, <clears throat> Venkatesh Reddy ಅವ್ರಿಗೆ. ಅವ್ರು ತುಂಬಾ ಚೆನ್ನಾಗಿ ಹಾಕಿ ಬೆಳೆದಿದ್ದಾರೆ ಕೂಡ. ಸೊ ಶೈಲಜಾ ಅವರು ಮತ್ತೆ ವೆಂಕಟ್ ರೆಡ್ಡಿ ಅವ್ರಿಗೆ ಎಲ್ಲರ ಕಡೆಯಿಂದ ಒಂದು thanks ಹೇಳ್ತಾ ಒಂದು ಚಪ್ಪಾಳೆ ಹಾಕ್ಬಿಡಿ, ನಮ್ಮ ಟೆಕ್ನಾಲಜಿ ಬೆಳೆದಿರೋದಕ್ಕೆ ಸಕ್ಸಸ್ಫುಲ್ಲಿ. ಸೊ ಇದ್ರ ಮುಖಾಂತರ ಇವಾಗ ನಮ್ ಜೊತೆ ಡಾಕ್ಟರ್ ನರೇಶ್ ಅಂತ ಇದ್ದಾರೆ. ಅವರು ಸೀನಿಯರ್ ಸೈಂಟಿಸ್ಟ್, ಅವರು ತೆಲಂಗಾಣದವರು. ಅವ್ರು ನಿಮ್ ಜೊತೆ ತೆಲುಗು ಅಲ್ಲೇ ಮಾತಾಡ್ತಾರೆ. ಸೊ ಸ್ವಲ್ಪ ಈ ತಳಿ ಬಗ್ಗೆ ವಿವರವಾಗಿ ಹೇಳಿ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ನೀವು ನೋಡಿದಿರಲ್ಲ ಈಗಾಗ್ಲೇ ಎಷ್ಟೊಂದು ತರಕಾರಿ ಬೆಳೆಗಳನ್ನ, ವಿವಿಧ ತಳಿಗಳನ್ನ ನೋಡಿದ್ದೀರಾ, ವಿವಿಧ ತಂತ್ರಜ್ಞಾನಗಳನ್ನ ನೋಡಿದ್ದೀರಾ. ಅದ್ರ ಬಗ್ಗೆ ಸ್ವಲ್ಪ ತರಕಾರಿ ಬೆಳೆಗಳಲ್ಲಿ ಅವರು ಎಕ್ಸ್ಪರ್ಟ್ ಇರೋದ್ರಿಂದ ತರಕಾರಿ ಬೆಳೆಗಳ ಬಗ್ಗೆ ನಿಮ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಅದಾದ್ಮೇಲೆ ನಮ್ಮ ಸಂಸ್ಥೆಯಲ್ಲಿರೋ ಒಂದಷ್ಟು ತಂತ್ರಜ್ಞಾನಗಳನ್ನ ನಿಮ್ಗೆ ಇವತ್ತು ಕೊಡ್ಬೇಕು ಅಂತ ತಗೊಂಡ್ ಬಂದಿದೀವಿ. ಅದಕ್ಕೆ ನಿಮ್ಗೆ ಒಂದು ಪೊಂಗೆಮಿಯ ಸೋಪು ಮತ್ತೆ ಒಂದು ನೀಮ್ ಸೋಪ್ ಅಂತ ಇದೆ. ಅದು ರಸ ಹೀರ ಕೀಟಗಳು ಬರ್ತಾವಲ್ಲ ನಿಮ್ಗೆ, ಹೂವಲ್ಲಾಗಿರ್ಬೋದು, ತರಕಾರಿಗಳಲ್ಲಾಗಿರ್ಬೋದು, ಅದಕ್ಕೆ ಸಹಾಯ ಆಗಂತದ್ದು ಕಂಟ್ರೋಲ್ ಮಾಡಕ್ಕೆ ನಿಮ್ಗೆ ಇವೆರಡು ಬೇವಿನ ಸೋಪು ಮತ್ತೆ ಪೊಂಗೆಮಿಯ ಸೋಪ್ ಅಂತ ಕೊಡ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಹಾರ್ವೆಸ್ಟರ್ಸ್ ಇದೆ. ಹಾರ್ವೆಸ್ಟರ್ಸ್ ಅಂದ್ರೆ ಹೂವಲ್ಲ, ಹಣ್ಣು ಕೀಳಕ್ಕೆ ಸಹಾಯ ಆಗಂತ ಅದು ಸಾಧನಗಳು. ಲಾಸ್ಟ್ ಟೈಮ್ ತೋರ್ಸಿದ್ವಿ ನಿಮ್ಗೆ. ಯಾರು ಸಪೋಟ, ಕಿತ್ಲೆ, ಈ ತರ ರೌಂಡ್ ಫ್ರೂಟ್ಸ್, ಚೇಪೆಕಾಯಿ ಇವೆಲ್ಲ ಇರ್ತವೆ, ಅದನ್ನ ಹಾರ್ವೆಸ್ಟ್ ಮಾಡಕ್ ಒಂದು ಸಾಧನ ಇದೆ. ಇನ್ನೊಂದು ಮಾವು ಮತ್ತೆ ಇವುಗಳನ್ನ ಬೇರೆ ಹಣ್ಣುಗಳನ್ನ ಕೀಳಕ್ಕೆ ಒಂದು ಎರಡು ತರದ್ದು ಹಾರ್ವೆಸ್ಟರ್ಸ್ ಇದೆ. ಸೊ ಅವೆರಡೂನು ನೀವು ಬಳಸ್ಕೋಬಹುದು. ಅದನ್ನ ಯಾರ ಹತ್ರ ಇದೆಯೋ ಗಿಡಗಳು ಅವ್ರಿಗೆ ಕೇಳ್ಬಿಟ್ಟು ವಿಚಾರಿಸ್ಬಿಟ್ಟು ಅದನ್ನ ಕೊಡ್ತೀವಿ. ಮತ್ತೆ ಇನ್ನೊಂದು, ಸಾಮಾನ್ಯವಾಗಿ ಗಿಡಗಳಲ್ಲಿ, <clears throat> ತರಕಾರಿ ಬೆಳೆಗಳಲ್ಲಿ ನಿಮ್ಗೆ ತುಂಬಾ ಪ್ರಾಬ್ಲಮ್ ಮಾಡೋದು ಉಜಿ, ಮತ್ತೆ ನಿಮ್ಗೆ ಏನು ಹಣ್ಣು ಗಿಡಗಳನ್ನು ಉಜಿ ತುಂಬಾ ಪ್ರಾಬ್ಲಮ್ ಮಾಡುತ್ತೆ. ಸೊ ಅದಕ್ಕೆ ನಿಮ್ಗೆ ಒಂದೆರಡು ನಾವು ಟ್ರ್ಯಾಪ್ಸ್ ತಗೊಂಡ್ ಬಂದಿದೀವಿ. ಇವನ್ನ ಹಾಕಿದ್ರೆ ಇವು ಮೋಹಕ ಬಲೆಗಳು. ಇದ್ರೊಳಗಡೆ ಏನು ಲ್ಯೂರ್ ಇರುತ್ತೆ, ಈ ಲ್ಯೂರ್ಗೆ ಈ ನಮ್ ಏನು ಗಂಡು ಜಾತಿ ಹುಳುಗಳು ಅಲ್ಲಿ ಇದ್ರಲ್ಲಿ ಕೆಮಿಕಲ್ ಇರುತ್ತಲ್ಲ, ಅದು ಒಂದು ಸ್ಮೆಲ್ ನ ಹೊರಗಡೆ ಹಾಕುತ್ತೆ. ಅದು ಅಲ್ಲಿ ಏನನ್ನುತ್ತೆ, ಓಕೆ ಹೆಣ್ಣು ಜಾತಿ ಹುಳಗಳಿರ್ಬೇಕು ಅಂತ ಹೋಗಿ ಅಟ್ರಾಕ್ಟ್ ಆಗಿ ಅಲ್ಲಿ ಹೋಗಿ ಬಿದ್ದು ಆ ಸ್ಮೆಲ್ಗೆ ಹೊಟ್ಟೋಗಿ ಆ ಟ್ರ್ಯಾಪ್ ಒಳಗಡೆ ಬಿದ್ದೋಗುತ್ತೆ. ಬಿದ್ದಾಗ ಅದು ಸತ್ತೋಗುತ್ತೆ ಅದು ಕೆಮಿಕಲ್ ಇಂದ. ಸೊ ಅದು ನಿಮ್ಗೆ ಇನ್ನಷ್ಟು ಕೆಮಿಕಲ್ ಬಳಸ್ದಂಗೆ ಎಷ್ಟೋ ಕಂಟ್ರೋಲ್ ಮಾಡುತ್ತೆ ನಿಮ್ಗೆ. ಪೆಸ್ಟಿಸೈಡ್ ಆಗಿರ್ಬೋದು, ಬೇರೆ ಕೆಮಿಕಲ್ಸ್ ನ ಬಳಸ ಉಳಿತಾಯನ ಮಾಡುತ್ತೆ. ಪ್ಲಸ್ ಬೆಳೆಗಳು ಸುರಕ್ಷಿತವಾಗಿರ್ತವೆ. ಸೊ ಒಂದ್
మొన్న ఎంగేజ్
దాంట్లో ఇది బెల్లము వచ్చింది.
ఓకే.
బెల్లము బట్టలు కట్టేసి, బట్టలు కట్టేసి పెట్టమని చెప్పిండ్రే.
ఈలు కాదులే, మనం కొనుక్కొచ్చినది.
ఓకే.
అది కట్టేసినాము. దానికి ఇది క్రాసింగ్ బాగా అవుతుంది.
ఇప్పుడు ఓకేనా? ఇప్పుడు బాగానే ఉందా?
బాగానే ఉంది.
అంటే బాగానే ఉన్నాయి సార్.
బాగానే.
కొంచెము పుజ్జి పుట్టినవి రాలేదు, డ్రాప్ అయింది.
అది డ్రాప్ కూడా మళ్ళీ అది మళ్ళీ బెడ్ వేసారు, బెడ్ వేయలేదు, డైరెక్ట్ వేసేసారు.
బెడ్లు వేసేది, బెడ్లు పెట్టే.
పెట్టేసి
కొంచెం బెడ్ పైకి వేసారు కదా.
వేసిన బెడ్ పైకేసి పించులు పెట్టిండేది.
బెడ్ల పైనే నాటినది.
ఓకే.
బాగా ఎరువు వేసి బాగా.
అని రెండు తాది బాగానే వచ్చింది, ఇంకొకది డ్రాప్ అయింది పింజులు.
ಮಾರ್ಕೆಟ್ ಅಲ್ಲೂ ವ್ಯಾಲ್ಯೂ ಇರಲ್ಲ. ಸೊ ಅದಕ್ಕೆ ಇದು ಏನಿದೆ ಹಾರ್ವೆಸ್ಟರು, ಇದ್ರಲ್ಲಿ ನೀವು ಒಂದು ಪೈಪ್ ನ ಫಿಕ್ಸ್ ಮಾಡ್ಕೋಬೇಕು. ನಟ್ಟೆಲ್ಲ ಕೊಟ್ಟಿದೀವಿ. ಇದು ಫಿಕ್ಸ್ ಮಾಡ್ಕೊಂಡು ಅದಕ್ಕೆ ಈ ಚೂಪಾಗಿರೋದು ಇದೆಯಲ್ಲ, ಅದ್ ಹಿಂಗ್ ಕಿತ್ತಾಗ ಅದ್ರೊಳಗಡೆ ಹೋಗಿ ಬಿದೋಗುತ್ತೆ. ಸೊ ಆ ಡ್ಯಾಮೇಜ್ ಆಗಲ್ಲ ಹಣ್ಣು.